ಹಾಯ್, ದೀಪಾ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ ಬೇಟಗೆರಿ ಚಟ್ನಿ ಪೂರಿ ಮಾಡುವುದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ, ಬನ್ನಿ. ಈಗ ಒಂದು ಬೌಲ್ ತೆಗೆದುಕೊಂಡು ಇದಕ್ಕೆ ಎರಡು ಬೌಲ್ನಷ್ಟು ಮೈದಾ ಹಿಟ್ಟನ್ನು ಹಾಕಿ, ಸ್ವಲ್ಪ ಬಾಂಬೆ ರವೆಯನ್ನು ಕ್ರಿಸ್ಪಿಯಾಗಿ ಬರೋದಕ್ಕೆ ಬಾಂಬೆ ರವನ್ನು ಮಿಕ್ಸ್ ಮಾಡಿಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಕಾದ ಎಣ್ಣೆಯನ್ನು ಹಾಕಿಕೊಳ್ಳಿ. ನಂತರ ಪೂರಿ ಕಲರ್ಗೆ ಬರುವ ಹಾಗೆ ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ. ಈಗ ಸ್ವಲ್ಪ ನೀರನ್ನು ಹಾಕಿಕೊಳ್ಳುತ್ತಾ ಇದನ್ನು ಚಪಾತಿ ಹಿಟ್ಟಿನ ಹಾಗೆ ಕಲಸಿಕೊಳ್ಳಿ. ನೀರನ್ನು ನೋಡಿಕೊಳ್ಳುತ್ತಾ ಅದಕ್ಕೆ ಬೇಕಾಗುವಷ್ಟು, ಹಿಟ್ಟಿಗೆ ಬೇಕಾಗುವಷ್ಟು ನೀರನ್ನು ಹಾಕಿಕೊಂಡು ಹದವಾಗಿ ಕಲಸಿಕೊಳ್ಳಿ. ಹೀಗೆ ಚೆನ್ನಾಗಿ ಹದವಾಗಿ ಕಲಸಿಕೊಳ್ಳಿ. ರವೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ಸಕ್ಕರೆಯನ್ನು ಹಾಕೋದ್ರಿಂದ ಕಲರ್ ಬರುತ್ತೆ. ಹಾಗಾಗಿ ಎರಡನ್ನು ಹಾಕ್ಕೊಳ್ಳಿ. ಈ ರೀತಿ ಹದವಾಗಿ ಕಲಸ್ಕೊಂಡು ಇದಕ್ಕೆ ರವೆ ಹಾಕಿರೋದ್ರಿಂದ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ನೆನೆಸಿಡೋಣ ಬನ್ನಿ. ಪೂರಿಗೆ ಕಲಸಿಟ್ಟಿರುವಂಥ ಹಿಟ್ಟು ನೆನೆಯಲು ಸ್ವಲ್ಪ ಟೈಮ್ ಬೇಕು. ಹಾಗಾಗಿ ಈಗ ಅಲ್ಲಿವರೆಗೂ ನಾವು ಬೆಟಗೇರಿ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಮೊಸರು, ಸ್ವಲ್ಪ ಸಕ್ಕರೆ, ಅರಿಶಿಣ ಪುಡಿ, ಆಯಿಲ್, ಪುಟಾಣಿ ಹಿಟ್ಟು, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣದಾಗಿ ಕಟ್ ಮಾಡಿಕೊಂಡ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಹಾಗೆ ಹಸಿರು ಮೆಣಸಿನಕಾಯಿ. ಇವಾಗ ಪ್ಯಾನ್ ಇಟ್ಟು ಗ್ಯಾಸನ್ನು ಆನ್ ಮಾಡ್ಕೊಳ್ಳಿ. ಈಗ ಪ್ಯಾನ್ ಕಾದ ನಂತರ ಸ್ವಲ್ಪ ಆಯಿಲನ್ನು ಹಾಕಿಕೊಳ್ಳಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಹಸಿರು ಮೆಣಸಿನಕಾಯಿ, ಸ್ವಲ್ಪ ಕರಿಬೇವು, ನಂತರ ಈರುಳ್ಳಿಯನ್ನು ಹಾಕಿಕೊಳ್ಳಿ. ಆಮೇಲೆ ಕೊತ್ತಂಬರಿಯನ್ನು ಹಾಕಿಕೊಳ್ಳಿ.
ಈಗ ಕೈ ಆಡಿಸುತ್ತಾ ಸ್ವಲ್ಪ ಬೆಂದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಈಗ ಸ್ವಲ್ಪ ಅರಿಶಿನವನ್ನು ಹಾಕಿಕೊಳ್ಳಿ. ಎಲ್ಲ ಮಿಕ್ಸ್ ಆಗುವ ಹಾಗೆ ಬಾಡಿಸಿಕೊಳ್ಳಿ. ಈಗ ಸ್ವಲ್ಪ ಸಕ್ಕರೆಯನ್ನು ಹಾಕಿರಿ. ಈರುಳ್ಳಿ ಬೇಯುವವರೆಗೂ ಚೆನ್ನಾಗಿ ಬಾಡಿಸಿರಿ. ಈಗ ಗ್ಯಾಸ್ ಆಫ್ ಮಾಡಿ ಇದು ಕಂಪ್ಲೀಟ್ ತಣ್ಣಗಾಗೋವರೆಗೂ ಬಿಡಬೇಕು. ಈಗ ಒಂದು ಬೌಲ್ ತಗೊಂಡು ಅದಕ್ಕೆ ಗ್ರೈಂಡ್ ಮಾಡಿರುವಂಥ ಪುಟಾಣಿ ಹಿಟ್ಟು ಇದನ್ನು ಬೌಲ್ಗೆ ಹಾಕ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ಮೊಸರು ಮೊಸರನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಎರಡು ಮಿಶ್ರಣವನ್ನು ಆ್ಯಡ್ ಮಾಡಿಕೊಂಡು ನಂತರ ಇದಕ್ಕೆ ತಕ್ಕಷ್ಟು ನೀರನ್ನು ಬೆರೆಸಿಕೊಳ್ಳಿ. ನೀರನ್ನು ಹಾಕಿಕೊಂಡು ಈ ರೀತಿ ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಂತರ ಆರಲು ಬಿಟ್ಟಂತಹ ಮಿಶ್ರಣಕ್ಕೆ ಇದನ್ನು ಹಾಕಿಕೊಳ್ಳಿ. ಹಾಕಿ ಈ ಥರ ಕಲಸಿಕೊಳ್ಳಿ. ಈಗ ಬೆಟಗೇರಿ ಚಟ್ನಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಬೇಟಗೆರಿ ಚಟ್ನಿ ರೆಡಿ. ಈಗ ಹಿಟ್ಟು ನೆಂದಿದೆ, ಪೂರಿ ಮಾಡೋಣ ಬನ್ನಿ. ಹಿಟ್ಟನ್ನು ಹೀಗೆ ಮಾಡಿಕೊಂಡು ಚೆನ್ನಾಗಿ ಈ ಥರ ಮಾಡಿಕೊಂಡು ನಿಮಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಒಂದೊಂದೇ ಉಳ್ಳಿ ಹರಿತಾ ಹೋಗಿ. ಉಳ್ಳಿ ಹರ್ಕೊಂಡು ಪೂರಿಯನ್ನು ಮಾಡ್ಬೋದು. ಈ ಥರ ಉಳ್ಳಿ ಮಾಡ್ಕೊಂಡಿರೋದಾಗಿದೆ. ಈಗ ಸ್ವಲ್ಪ ಸ್ವಲ್ಪ ಈ ಥರ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊಳ್ಳೋಣ. ತೀರ ದಪ್ಪಗೆ ಅಲ್ಲ, ತೀರ ತೆಳ್ಳಗೂ ಅಲ್ಲ, ಮೀಡಿಯಮ್ ದಪ್ಪವಾಗಿ ಹಿಂಗೆ ಲಟ್ಟಿಸ್ಕೊಂಡು ಪೂರಿ ಉಬ್ಬಿ ಬರೋ ಹಾಗೆ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಹೀಗೆ ಒಂದೊಂದಾಗಿ ಎಲ್ಲ ಪೂರಿಗಳನ್ನು ಲಟ್ಟಿಸ್ಕೊತ ಬನ್ನಿ. ಹೀಗೆ ಲಟ್ಟಿಸ್ಕೊಂಡ ಪೂರಿಯನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಕರಿಯೋಣ ಬನ್ನಿ. ಕಾದಿರ್ತಕ್ಕಂಥ ಎಣ್ಣೆಯಲ್ಲಿ ಒಂದೊಂದೇ ಪೂರಿಯನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ ಬನ್ನಿ. ಈ ಥರ ಪೂರಿ ಉಬ್ಬಿ ಬರುವ ಹಾಗೆ ಎಣ್ಣೆಯಲ್ಲಿ ಕರೀರಿ.
ನೋಡಿ, ಈ ಥರ ಪೂರಿ ಉಬ್ಬಿ ಬರಬೇಕು. ಆ ರೀತಿ ಲಟ್ಟಿಸ್ಕೊಂಡು ಪೂರಿನ ಈ ಥರ ಕರ್ಕೋಬೇಕು. ನೋಡಿ, ಕಲರ್ ಬಂದಿದೆ, ಹಾಗೆ ಕ್ರಿಸ್ಪಿ ಇದೆ. ಈ ಥರ ಪೂರಿ ಮಾಡುವ ವಿಧಾನ. ಉಳಿದಿರಕ್ಕಂಥ ಪೂರಿನೂ ಇದೇ ರೀತಿ ಒಂದೊಂದಾಗಿ ಕರಿತಾ ಬನ್ನಿ. ನೋಡಿ, ಪೂರಿ ಹೀಗೆ ಉಬ್ಬೋ ಥರ ಲಟ್ಟಿಸ್ಕೊಂಡು ಒಂದೊಂದಾಗಿ ಎಲ್ಲ ಪೂರಿನೂ ಕರ್ಕೋತಾ ಬನ್ನಿ. ಬಿಸಿ ಬಿಸಿ ಪೂರಿ ಜೊತೆಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಬೆಟಗೇರಿನ ಚಟ್ನಿ ಜೊತೆಗೆ ಸವಿಯಲು ಪೂರಿ ಸಿದ್ಧವಾಗಿದೆ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you all.